ಕೇಣಿ ಬಂದರು ನಿರ್ಮಾಣ ಸಾರ್ವಜನಿಕ ಅಹವಾಲು ಸಭೆಯಲ್ಲಿ ಅಹವಾಲು ಸಲ್ಲಿಸಲು ಅವಕಾಶ ನೀಡದೆ ದಬ್ಬಾಳಿಕೆ ಸೂಕ್ತ ಕ್ರಮಕ್ಕೆ ಆಗ್ರಹ ಕೇಣಿಯಲ್ಲಿ ಜಿಎಸ್ಡಬ್ಲ್ಯೂ ಕಂಪನಿ ವಾಣಿಜ್ಯ ಬಂದರು ನಿರ್ಮಾಣಕ್ಕೆ ಪರಿಸರ ಅನುಮತಿ ಪಡೆಯಲು ಶುಕ್ರವಾರ ಅಂಕೋಲಾದ ಸತ್ಯಾಗ್ರಹ ಸ್ಮಾರಕ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದ ಸಾರ್ವಜನಿಕ ಅಹವಾಲು ಸಭೆಯ ಸಂದರ್ಭದಲ್ಲಿ ಸ್ಥಳೀಯ ಹಾಲಕ್ಕಿ ಸಮುದಾಯದವರು ಹಾಗೂ ಮೀನುಗಾರರು ಮತ್ತು ರೈತರ ಪರವಾಗಿ ಅಹವಾಲು ಸಲ್ಲಿಸಲು ಹೋದಾಗ ಅಹವಾಲು ಸಲ್ಲಿಸಲು ಅವಕಾಶ ನೀಡದೆ ದಬ್ಬಾಳಿಕೆ ನಡೆಸಿರುವುದನ್ನು ತೀವ್ರ ಖಂಡಿಸಿ ದಬ್ಬಾಳಿಕೆ ನಡೆಸಿದವರ ಮೇಲೆ ಸೂಕ್ತ ರೀತಿಯ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕೆಂದು ಆಗ್ರಹಿಸಿ ಗ್ರೀನ್ ಇಂಡಿಯಾ ಸಂಸ್ಥೆ ಪರಿಸರ ಸಂರಕ್ಷಣಾ ಸಂಸ್ಥೆ ಜಿಲ್ಲಾ ಬುಡಕಟ್ಟು ಕುಣುಬಿ ಸಮಾಜ ಮತ್ತು ಸಿದ್ದಿ ಬುಡಕಟ್ಟು ಸಮಾಜ ಸಂಘಟನೆಯ ಪ್ರಮುಖರು ಜಂಟಿಯಾಗಿ ಸುದ್ದಿಗೋಷ್ಠಿ ನಡೆಸಿ ಆಗ್ರಹಿಸಿದರು ಈ ಸಂದರ್ಭದಲ್ಲಿ ಡಾಕ್ಟರ್ ಬಿ ಪಿ ಮಹೇಂದ್ರ ಕುಮಾರ್ ಸುಭಾಷ್ ಗೌಡ ಜೂಲಿಯಾನಾ ಫರ್ನಾಂಡಿಸ್ ಕೃಷ್ಣ ಪಾಟೀಲ್ ಪ್ರಸನ್ನ ಗೌಡ ಸೋಬಿನಾ ಕಂಬ್ರೇಕರ್ ಶರೀಫ್ ಮುಜಾವರ್ ಮೊದಲಾದವರು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು ಮಜರೆಗಳು ಅವ್ರನ್ನ ಎತ್ತಂಗಡಿ ಮಾಡಿದ್ರು ಅವರಿಗೆ ಸರಿಯಾದ ಪರಿಹಾರ ಈಗೂ ಸಿಕ್ಕಿಲ್ಲ ಅವ್ರನ್ನ ಪುರಿತರ ಆಚೆ ಆಚರಿಸ್ರು ಅವಾಗ ಯಾವ ಸಂಘಟನೆ ಇರಲಿಲ್ಲ ಇವ್ರದು ಸ್ವಯಂ ಸೇವಾ ಸಂಸ್ಥೆಗಳೇನೆಲ್ಲ ಅನ್ಯಕ್ಕೊಳಗಾಗಿತ್ತು ಅದರ ನಂತರದಲ್ಲಿ ಈಗ ಸಿಬರ್ಡ್ ಆಗಲಿ ಕೈಗಾ ಆಗ್ಲಿ ಅಥವಾ ಕೊಂಕಣ್ ರೈಲ್ವೆ ಆಗಲಿ ಇದೆಲ್ಲ ಆದಾಗ ಅಲ್ಲಿಯ ಸ್ಥಳೀಕರು ಇದನ್ನೇ ಇದರಲ್ಲ ಪಾಪ ತಳ ಸಮುದಾಯಗಳು ತುಂಬಾ ತೊಂದರೆ ಗೀಡಾಗಿದ್ರೆ ಅವರು ಬೀದಿಗೆ ಬಿದ್ದಿದ್ದಾರೆ ಸೊ ಇದನ್ನ ನಾವು ಮಲ್ಕಂಡು ನಾವೇನಿಸ್ತು ಇಲ್ಲ ನಾವು ಇದಕ್ಕೆ ಅವರಿಗೆ ಬೆಂಬಲವನ್ನ ಸೂಚಿಸಬೇಕು ಅನ್ನೋದು ನಿರ್ಧಾರ ಆಗಿತ್ತು ನಾವೆಲ್ಲ ಅದರಂತೆ ನಾವು ಕಿಣಿ ಬಂದರಿಗೆ ನಮ್ಮ ಬೆಂಬಲವನ್ನ ಸೂಚಿಸೋದಕ್ಕೆ ನಾವು ಹೋಗಿದ್ದೆವು ಹಿನ್ನೆಲೆ ಹೇಳ್ತೇನೆ ನಾನು ಯಾಕೆ ಅಂದ್ರೆ ಅಲ್ಲಿ ಒಂದ್ ಸ್ವಲ್ಪ ಗಲಾಟೆಗಳಾಗಿದೆ ಆ ವಿಚಾರದಲ್ಲಿ ಹಿನ್ನೆಲೆ ಹೇಳ್ತೀನಿ ಗ್ರೀನ್ ಇಂಡಿಯಾ ಆಗ್ಲಿ ನಾವು ಇದ ಪರಿಸರ ಸಂರಕ್ಷಣಾ ಸಂಸ್ಥೆ ಆಗ್ಲಿ ಬಹಳಷ್ಟು ಜನ ನೀವು ಮೆಂಬರು ಇದೀರ ಅದರಲ್ಲಿ ನಮ್ಮ ಉದ್ದೇಶ ಏನಾಗಿದೆ ನಾನು ನೈಂಟಿ ಏಟ್ ಅಲ್ಲಿ ಬಂದಾಗ ತಕ್ಷಣಕ್ಕೆ ನಾವು ಹೋರಾಟಕ್ಕೆ ಕೈಕೊ ತಗೊಂಡಿದ್ದು ಅಣಸಿ ನ್ಯಾಷನಲ್ ಪಾರ್ಕ್ ಅಂತ ಹೇಳಿ ನೋಟಿಸ್ ಕೊಟ್ಟಿದ್ರು ಎಲ್ಲರಿಗೂ ಜೋಡದಲ್ಲಿ ಎಲ್ಲರಿಗೂ ಅಷ್ಟು ಜಾಗ ಖಾಲಿ ಖುಲ್ಲ ಪಡಿಸಬೇಕು ಅಂತ ನೋಟಿಸ್ ಕೊಟ್ಟಿದ್ರು ನಾವು ಅವಾಗ ಎಸ್ಆರ್ ಮಟ್ಟು ನಿಮ್ಗೆಲ್ಲ ಈಗ ಪಖ್ಯಾತರಾಗಿದ್ದಾರೆ ಅವಾಗಷ್ಟು ಇದ್ದಿರ್ಲಿಲ್ಲ ಎಸ್ಆರ್ ಟೆ ಮಟ್ಟ ಅವ್ರನ್ನ ಕರ್ಕೊಂಡು ಬಂದು ಬಹಳಷ್ಟು ಆಕ್ಸ್ಫಮ್ ಸಂಸ್ಥೆ ಉತ್ತರ ಕನ್ನಡ ಜಿಲ್ಲೆ ಬೇರೆ ಬೇರೆ ಸಂಸ್ಥೆಗಳನ್ನೆಲ್ಲ ಒಗ್ಗೂಡಿಸಿ ನಾವು ಹೋರಾಟ ಮಾಡಿದ್ವು ಅವತಾರ್ ಸಿಂಗ್ ಅಂತ ಇದ್ರು ಕೊನೆಗೆ ಅವರು ನಮ್ಮ ಪರವಾಗಿ ಆದ್ರು ಕೊನೆಗೆ ಇಡೀ ಇಂಡಿಯಾದಲ್ಲಿ ಇಡೀ ಭಾರತದಲ್ಲಿ ಎಲ್ಲೆಲ್ಲಿ ನ್ಯಾಷನಲ್ ಪಾರ್ಕ್ ಮತ್ತೆ ಟೈಗರ್ ರಿಸರ್ವ್ ಇದೆ ಅಲ್ಲೆಲ್ಲ ಜನನ ಆಚೆ ಹಾಕಿದ್ದಾರೆ ಬಹಳ ಜನಕ್ಕೆ ಗೊತ್ತಿಲ್ಲ ಅದು ಈ ಒಂದು ಭಾಗದಲ್ಲಿ ಮಾತ್ರ ಆಚೆಗೆ ಹಾಕದಂಗೆ ನಾವು ಹೋರಾಟ ಮಾಡಿದಿವಿ ಎರಡ್ ಸಾವಿರದ ಮೂರಲ್ಲಿ ನೋಟಿಫಿಕೇಶನ್ ಆಗಿದೆ ತೆಗಿಬಾರ್ದು ಅಂತ ಸುಪ್ರೀಂ ಕೋರ್ಟ್ ಇಂದ ನೋಟಿಫಿಕೇಶನ್ ಆಗಿದೆ ಹಾಗಾಗಿ ನಮ್ಮ ಉದ್ದೇಶ ಯಾವ ತಳ ಸಮುದಾಯಗಳು ಕಾಡಲ್ಲಿರ್ತಾರೆ ಇದಿರ್ತಾರೆ ಅವರುಗಳನ್ನ ಒಕ್ಲೆಬಿಸ್ದಂಗೆ ಅವ್ರಿಗೆ ಒಂದು ರಕ್ಷಣೆ ಕೊಡುವಂಥದ್ದು ಭದ್ರತೆಯನ್ನು ಕೊಡೋದು ನಮ್ಮ ಸ್ವಯಂ ಸೇವಾ ಸಂಸ್ಥೆ ಆಗಲಿ ಈ ವಿವಿಧ ಸಂಸ್ಥೆ ಆಗಲಿ ಅದರ ಧರ್ಮ ಆಗಿದೆ ಅವಾಗ ಅವತಾರ್ ಸಿಂಗ್ ಅವ್ರಿಗೆ ಏಳು ಒಂದು ಪ್ರಪೋಸಲ್ ಸರ್ಕಾರಕ್ಕೆ ನಮ್ಮ ಆದಿವಾಸಿಗಳ ಪರವಾಗಿ ಬಂದಿತ್ತು ಕೊಟ್ಟಿದ್ರು ಆದರೆ ಸಸ್ಪೆನ್ಷನ್ಗೂ ಬಂದಿತ್ತು ಅದನ್ನು ಮೀರಿ ಆ ಕೆಲಸ ಆಯ್ತು ಆ ಕಾರಣಕ್ಕಾಗಿ ನಿಮ್ಗೆಲ್ಲ ಗೊತ್ತಿದ್ದಂಗೆ ಇತ್ತೀಚೆಗೆ ಎರಡು ಮೂರು ವರ್ಷಗಳ ಹಿಂದೆ ನನಗೆ ಅವಾರ್ಡು ಕೂಡ ಓದಿರು ಪ್ರಶಸ್ತಿ ಕೂಡ ಬಂತು ಆ ಕೆಲಸಕ್ಕೆ ಸೊ ಒಂದು ಕಡೆ ಸೂಪಾದಲ್ಲಿ ಡ್ಯಾಮ್ ಇಂದ ಕಾರಣ ಇಟ್ಟುಕೊಂಡು ಆಚೆ ಖಾಲಿ ಮಾಡಿದ್ರು ಇನ್ನೊಂದು ಕಡೆ ಅದು ಮಾಡಿದ್ರೆ ಸೂಪರ್ ಎಂಟೈರ್ ತಾಲೂಕು ಖಾಲಿಯಾಗೋಗ್ತಿತ್ತು ಸೊ ಈ ಹಿನ್ನೆಲೆಯಲ್ಲಿ ನಾನು ನಾವು ಇದನ್ನ ಉದ್ದೇಶ ಇಟ್ಕೊಂಡಿದ್ದೀವಿ ಜೊತೆಗೆ ಪರಿಸರ ಸಂರಕ್ಷಣಾ ಸಂಸ್ಥೆ ನಾವು ಕಟ್ಟಿದ್ದು ಬಹಳಷ್ಟು ವರ್ಷಗಳಿಂದ ನಾವು ಮಕ್ಕಳಿಗೆ ಪರಿಸರದ ಬಗ್ಗೆ ಕ್ಯಾಂಪ್ ಮಾಡೋದು ಅದು ಅಲ್ಲದೆ ನಾನು ಅರಣ್ಯ ಇಲಾಖೆ ಮತ್ತು ಇಕೋ ಟೂರಿಸಂ ಕಂಡಕ್ಟ್ ಮಾಡಿದ್ದ ಒಂದು ಮಂತ್ನ ಕೋರ್ಸು ಮತ್ತೆ ಅದರ ಪರೀಕ್ಷೆಯಲ್ಲಿ ನಾನು ಏಟ್ ಸರ್ಟಿಫೈಡ್ ನ್ಯಾಚುರಲಿಸ್ಟ್ ಆಗಿ ನನಗೆ ಕಾಳಜಿ ಇತ್ತು ಆ ಕಾರಣಕ್ಕಾಗಿ ನಾವು ಅದರಿಂದ ಪರಿಸರಕ್ಕೆ ಧಕ್ಕೆ ಆಗ್ಬಾರ್ದು ಅನ್ನೋ ಮನವಿನೂ ಇದ್ರ ಜೊತೆಗೆ ಇಟ್ಕೊಂಡು ಹೋಗ್ಬೇಕು ಅನ್ನೋ ಕಾರಣಕ್ಕಾಗಿ ನಾವು ಹೋಗಿದ್ದೆವು ಇದು ಹಿನ್ನೆಲೆಯ ಉದ್ದೇಶ ಆಗಿದೆ ನಾನು ಇದನ್ನ ಬೇರೆಯವ್ರು ಮಾತಾಡೋಕ್ಕಿಂತ ಮುಂಚೆ ನಾನು ಒಂದನ್ನ ಪರಿಸರ ಸಂರಕ್ಷಣಾ ಸಂಸ್ಥೆಯನ್ನ ರೆಪ್ರೆಸೆಂಟ್ ಮಾಡಿ ಪಾಟೀಲ್ ಅವರು ಪತ್ರಕರ್ತರು ಹೌದು ನಮ್ಮ ಪರಿಸರ ಸಂರಕ್ಷಣಾ ಸಂಸ್ಥೆ ಸದಸ್ಯರು ಆಗಿರೋದ್ರಿಂದ ನಾನು ಅವ್ರನ್ನ ಕಾರ್ಯದರ್ಶಿ ಅವರು ಯಾರು ಬರಕ್ ಪಾಟೀಲ್ ಅವ್ರ ಕೇಳ್ಕಂಡ ಬಂದಿದ್ರು ಅದ್ರ ಮೂಲಕ ನಾವು ಸಬ್ಮಿಟ್ ಮಾಡಿದೀವಿ ಇದನ್ನ ಇದೆಲ್ಲ ಒಂದ್ ಏಳೆಂಟಿದೆ ಸಬ್ಮಿಟ್ ಮಾಡಿದೀವಿ ಅಲ್ಲಿ ಏನಾಯ್ತು ಅನ್ನೋದು ಹೇಳ್ತೀನಿ ಆಮೇಲೆ ಓದ್ತೀನಿ ಅಲ್ಲಿ ನಾವು ಹೋದಾಗ ಬಹಳ ವಿಚಿತ್ರವಾದ ಸನ್ನಿವೇಶ ಇತ್ತು ಅಹವಾಲು ಅಂದ್ರೆ ನಮ್ಗೆ ಅಹವಾಲು ಯಾರೇ ಬರಲಿ ಏನೇ ಇರಲಿ ಅವ್ರಿಗೆ ಒಂದು ಶಾಂತಿಯುತವಾದ ಅಹವಾಲನ್ನ ಒಪ್ಸೋದಕ್ಕೆ ಅವಕಾಶ ಇರುವಂತ ಪರಿಸ್ಥಿತಿ ಇರಬೇಕು ಆದ್ರೆ ಗೇಟ್ ಅಲ್ಲಿ ಎಂಟ್ರಿ ಆಗ್ಬೇಕಾದ್ರೆ ಫುಲ್ ಜನ ಇದ್ರು ಅಲ್ಲಿ ಏನಾಗ್ತಾ ಇತ್ತು ಒಂದಷ್ಟು ಜನ ಒಂದಷ್ಟು ಕಂತೆ ಇಟ್ಕೊಂಡು ಎಲ್ಲರಿಗೂ ಹಂಚ್ತಾ ಇದ್ರು ಒಂದು ಸ್ಟೀರಿಯೋ ಟೈಪ್ ಟೈಪ್ಡ್ ಕಾಪಿ ಅವ್ರು ಹೋಗಿ ಹೋಗಿ ಅವ್ರ ಹೆಸರನ್ನು ಬರೆದಿಟ್ಟು ಕೊಡುವಂತ ಒಂದು ನಡೀತಿತ್ತು ಏನ್ ನಡೀತಿದೆ ಇಲ್ಲಿ ಅಂತ ಅನಿಸ್ತು ಸರಿ ನಮ್ಗೆ ಯಾಕೆ ಏನೋ ಅವ್ರವ್ರು ಮಾಡ್ಕೊಳ್ತಿದ್ದಾರೆ ಯಾರೋ ಅವ್ರ ಸಂಘಟನೆ ಮೂಲಕ ಬಂದಿರ್ಬೋದೇನೋ ಅನ್ಕೊಂಡು ಹೋಗ ನಾನು ಒಳಗೋದೆ ಆಮೇಲೆ ಜೂಲಿಯನ್ನ ಅವ್ರು ಫೋನ್ ಬಂತು ಸರ್ ನನ್ನ ಗಲಾಟೆ ಮಾಡ್ತಿದ್ದಾರೆ ಇಲ್ಲಿ ದಯವಿಟ್ಟು ಬನ್ನಿ ಅಂತ ಅದ್ರ ಜೂಲಿ ಹೇಳ್ತಾರೆ ಅಲ್ಲಿ ಅಲ್ಲಿ ಗಲಾಟೆ ಆಯ್ತು ಇವ್ರು ಕಿತ್ಕೊಂಬರು ಕಿತ್ಕೊಂಬುಟ್ಟೆ ಯಾಕೆ ನೀವು ಹುಬ್ಳಿಯಿಂದ ಯಾಕೆ ಬಂದಿದ್ರಿ ಇಂದ ಗಲಾಟೆ ಮಾಡ್ತಿದ್ರು ಇಲ್ಲ ನಾವೆಲ್ಲ ಪು ಪುರಿಂದ ಯಾಕೆ ಬರ್ತೀರಿ ಅಂತ ಗಲಾಟೆ ಮಾಡ್ತಾ ಇದ್ರು ಸರಿ ಅಲ್ಲಿ ಗಲಾಟೆ ಆಗಿ ಎಲ್ಲ ಆದ್ಮೇಲೆ ಪೊಲೀಸ್ ಎಲ್ಲ ಬಂದ್ಮೇಲೆ ಅವ್ರನ್ನ ಒಳಗಡೆ ಹಾಕಿದ್ರು ಒಳಗಡೆ ಬಂದ್ಮೇಲೆ ನಮ್ಗೆ ನಾಲ್ಕೈದು ಕಡೆ ಆಯ್ತು ಈಗ ಪಾಟೀಲ್ ಅವ್ರ ಏನ್ ಮಾಡಿದ್ರು ಒಳಗಡೆ ಹೋಗ್ಬಿಟ್ಟಿದ್ರು ಇದನ್ನ ಅಟ್ಯಾಚ್ಮೆಂಟ್ ಕೊಡ್ಬೇಕು ಅಂದಾಗ ಫೋಲ್ಡ್ ಮಾಡಿ ಅವ್ರನ್ನ ಪಾಟೀಲ್ ಅವ್ರನ್ನ ಹೇಳಿದಾಗ ಹುಡುಗರು ಏನ್ ಮಾಡಿದ್ರು ಸರ್ ನೀನ್ ನಿಂತ್ಕೊಂಡಿರಿ ನಾವು ಇದನ್ನ ಅಟನಾಚ್ಮೆಂಟ್ ತಗೊಳ್ತಿ ಕೊಟ್ಬಿಟ್ಟು ಅಂತ ಅಲ್ಲಿ ಹೋದಾಗ ತಿರ್ಗಾ ಇವ್ರನ್ನ ಗುರ್ತಿಡ್ತಿದ್ರಲ್ಲ ಇವ್ರನ್ನ ಅಟ್ಯಾಕ್ ಮಾಡಿದ್ರು ನಿಮ್ದೇನಿಲ್ಲ ಎದಕ್ಕೆ ಬಂದಿದ್ರಿ ನೀವು ಹಾಗೆ ಹೀಗೆ ಅಂತೇಳಿ ಒಂದಷ್ಟು ಜನ ಬಹುಶಃ ಅದು ಇವರಲ್ಲಿ ರೆಕಾರ್ಡ್ ಆಗಿರುತ್ತೆ ಅದು ಯಾಕೆಂದ್ರೆ ದೊಡ್ಡ ಗಲಾಟೆ ಆಯಿತು ನಾನು ಹೇಳಿದೆ ಅಹವಾಲ್ ಇದು ಯಾರು ಬರ್ಬೋದು ಇಲ್ಲ ಬರಂಗಿಲ್ಲ ನೀವು ನೀವು ಎಲ್ಲಿಂದ ಬಂದಿರ ದಾಂಡೇಲಿಯಿಂದ ಬಂದಿದ್ದೀನಿ ದಾಂಡೇಲಿಯಿಂದ ಎದಕ್ಕೆ ಬಂದಿರಿ ನಿಮ್ಗೆ ಏನ್ ಸಂಬಂಧ ರೀ ನಾನು ಓದ್ತೀನಿ ಕೇಳಿ ಓದೋದು ನಾನು ಇದನ್ನು ನೋಡೋದಕ್ಕೆ ಅವರಿಗೆ ಪುರುಸೊತ್ತಿರಲಿಲ್ಲ ನಾನು ಹೇಳ್ತಾ ಇದ್ದೀನಿ ನೋಡಿ ನಿಮ್ಮ ಪರವಾಗಿ ಇದೆ ನಮ್ಮ ಪರವಾಗಿ ಬರೋದಕ್ಕೆ ನೀವು ಯಾರೋ ಯಾಕೆ ಬರಬೇಕು ಹೋಗಿ ಆಚಿಕೆ ಅಂತ ಸರಿ ಅಲ್ಲಿ ಪೊಲೀಸ್ ಅವ್ರಿಗೆ ಕೇಳಿದೆ ನೋಡಿ ನೀವು ರಕ್ಷಣೆ ಕೊಡ್ಬೇಕು ನೀವು ಏನ್ ಮಾತಾಡ್ತಿದ್ರಲ್ಲ ಮಾತಾಡಿ ಅಂದ್ರವರು ನನಗೆ ಬಹಳ ಬೇಜಾರಾಯ್ತಿ ಏನ್ ಮೇಡಮ್ ನೀವು ಹೀಗೆ ನೀವು ರಕ್ಷಣೆ ಕೊಡ್ಬೇಕು ನಮ್ದು ಕಿತ್ಕಳ್ತಿದಾರೆ ನಾವು ಮಣ್ಸಲ್ಕು ಕೊಡ್ತಿಲ್ಲ ಒಳಗಡೆ ಹಾಲಲ್ಲಂತೂ ಬಿಡ್ತಿಲ್ಲ ಕೊನೆಗೆ ಅಲ್ಲಿ ಒಂದು ಅಕ್ರಾಜ್ಮೆಂಟ್ ತಗೋಣಕ್ಕೂ ಬಿಡೋದಿಲ್ಲ ಅನ್ನೋ ಪರಿ ಪರಿಸ್ಥಿತಿನ ಈಗ ಮಾಡಿದ್ರೆ ಹೇಗೆ ಅಂತ ಹೇಳಿದ್ರೆ ಏನ್ರೀ ಏನು ಮಾತಾಡ್ತಿದ್ರಲ್ಲ ಏನು ಹೊಡೆದಾಟ ಆಗ್ತಿದ್ಯಾ ಅಂತ ಹೊಡೆದಾಟ ಆಗ್ಬೇಕು ಮೇಡಮ್ ನಿಮ್ ಕಾಮನ್ ಸೆನ್ಸ್ ಇಲ್ವಾ ಅಂತ ಹೇಳಿದೆ ಸೊ ಅವರು ಕಾಮನ್ ಸೆನ್ಸ್ ಅಂದ್ರೆ ಸಾಮಾನ್ಯ ಜ್ಞಾನ ಅಷ್ಟೇ ಅದನ್ನ ಬೈಗಳ ಅನ್ಕೊಂಡು ಏನ್ರಿ ನನ್ನೇ ಬೈತೀರ ಪೊಲೀಸನೇ ಬೈತೀರಾ ಅಂತ ಹೇಳಿ ಇವರೆಲ್ಲ ತಡಿತಾ ಇದ್ರು ಗಲಾಟೆ ಮಾಡಿ ಏನ್ರಿ ಹೊಡಿತೀರಾ ಹಾಗೆ ಹೀಗೆ ಅಂತ ಪೊಲೀಸ್ ಮೇಲೆ ಗಲಾಟೆ ಮಾಡಿದ್ರು ಅಷ್ಟೊತ್ತಿಗೆ ಬೇರೆ ಪೊಲೀಸ್ ಬಂದ್ರು ಜೋಡದಲ್ಲಿ ಇದ್ದೊಬ್ಬ ಒಬ್ಬ ಲೇಡಿ ಬಂದಿದ್ರು ಇಲ್ಲಿದ್ದವ್ರು ಬಂದ್ರು ಇಲ್ಲ ಅವರು ದಾಂಡೆ ಆಯ್ತು ದಾಂಡೇಲಿ ಇಲ್ಲಿ ಅವರು ಯಾಕೆ ಇಲ್ಲಿ ಅಂತ ಸರಿ ಎ ಸಿ ಬಂದ್ರು ಅಸಿಸ್ಟೆಂಟ್ ಕಮಿಷನರ್ ಬಂದ್ರು ತಹಸೀಲ್ದಾರ್ ಬಂದ್ರು ಬಹುಶಃ ರೆಕಾರ್ಡ್ ಆಗಿರುತ್ತೆ ಇದರಲ್ಲಿ ಅಲ್ಲಿಂದ ನಂತರದಲ್ಲೇ ಒಂದಷ್ಟು ಗ್ಯಾಂಗ್ ನಮ್ಮನ್ನ ಅಟ್ಯಾಕ್ ಮಾಡ್ತು ಆಲ್ಮೋಸ್ಟ್ ಸುಭಾಷ್ ಇದ್ದಿದ್ದವಾಗ ಆ ಸರ್ ಹೋಗ್ಬಿಡೋಣ ಬನ್ನಿ ಅಂತ ನಾನೇನು ತಪ್ಪೇನ್ ಮಾಡ್ತಿದೀವಪ್ಪ ಅಹವಾಲ್ ಕೊಡೋದು ಅಂತ ಅವಾಗ ಎ ಸಿ ಬಂದು ಹೇಳಿದ್ರು ನೀವ್ ಹೋಗ್ಬಿಡಿ ಅಂತ ಸರ್ ನಾನು ಅಹವಾಲ್ನ ಮಣಿಸೋದಕ್ಕೆ ಬಂದಿದ್ದೀನಿ ಅಹವಾಲ್ ನಾನು ಹೇಳ್ದೆ ಹೇಗ್ ಹೋಗ್ಲಿ ಇಷ್ಟು ದೂರದಿಂದ ಬಂದು ಮತ್ತೆ ಅಷ್ಟಕ್ಕೂ ನಮ್ದ್ರಲ್ಲಿ ಏನಿದೆ ಅವ್ರ ಪರವಾಗಿ ಇದೆ ಕಂಟೆಂಟ್ ಇಲ್ಲ ಇದು ಯಾರೋ ಮಾಬ್ ಇದೆ ಅಂತ ಹೇಳಿದ್ರು ನನಗೆಲ್ಲ ಒಂದ್ ಕಡೆ ರಕ್ಷಣೆ ಕೊಡ್ಬೇಕಾದಂತ ಎ ಸಿ ಅವರಾಗ್ಲಿ ತಹಸೀಲ್ದಾರ್ ಪೊಲೀಸರ ಆಗ್ಲಿ ಅದನ್ನ ಬಿಟ್ಟು ನೀವು ಹೋಗಿ ಅಂತ ನಾನು ಸುಭಾಷ್ ಹೊರಗಡೆ ಬರ್ತೀವಿ ಅಲ್ಲಿ ಬಂದ ತಕ್ಷಣ ಏನಾಗುತ್ತೆ ಅಲ್ಲಿ ಒಂದು ಕಾರ್ ಬಂದ್ ನಿಂತ್ಕೊಳುತ್ತೆ ಒಂದೆರಡು ನಮ್ಮನ್ನು ಫಾಲೋ ಮಾಡುತ್ತೆ ಅವ್ರು ಕರೀತಾರೆ ಇಲ್ಲಿ ಅಂತ ಯಾರೇ ನೀವು ಯಾಕ್ರಿ ಬಂದ್ರಿ ಅಂತ ಅದಿಲ್ಲಿ ನೀವ್ ಯಾರು ಯಾಕೆ ನಿಮ್ಗೆಲ್ಲ ಕೇಳ್ತಿದಿರ ನಾನು ಅಹವಾಲ್ ಕೊಡಕ್ ಬಂದಿದ್ದೀನಿ ಹಾಲು ಕೊಡಕ್ಕೆ ಯಾರು ನನಗೆ ಇದು ಬಹಳ ಆಶ್ಚರ್ಯ ಆಯ್ತು ಇದು ಯಾವ ತರ ನಡೀತಿದೆ ಇಲ್ಲಿ ಇದು ಯಾವ ತರ ದೌರ್ಜನ್ಯ ನಡೀತಾ ಇದೆ ನಮ್ಮ ಮೇಲೆ ದಬ್ಬಾಳಿಕೆ ನಡೀತಾ ಇದೆ ಮುಕ್ತವಾದ ಅಹವಾಲ್ ಕೊಡೋದಕ್ಕೆ ಇರಬೇಕು ಅದು ನಾನು ಹೇಳ್ತಾ ಇದ್ದೀನಿ ಅವ್ನಿಗೆ ಹೇಳಿದೆ ನಾನು ನೋಡಿ ಓದ್ತೀನಿ ನೋಡಿ ಅಂತ ನಾನು ಇದರಲ್ಲಿ ಹೇಳಿದೆ ಅವ್ರಿಗೆ ಮೊದಲೇದು ಪ್ರಸ್ತುತ ಯೋಜನೆಯಿಂದ ಪರಿಸರದ ಮೇಲಿರುವ ಎಲ್ಲಾ ಪರಿಣಾಮಗಳ ಬಗ್ಗೆ ವೈಜ್ಞಾನಿಕವಾಗಿ ಅಧ್ಯಯನ ನಡೆಸಿ ತಜ್ಞರ ಸಲಹೆಯಂತೆ ನಿಯಂತ್ರಣ ಕ್ರಮಗಳನ್ನು ಅನುಸರಿಸಿ ಈ ಯೋಜನೆ ಮಾಡಬಹುದು ಫಸ್ಟ್ ಯಾಕೆ ಅಂದ್ರೆ ಇದು ಪರಿಸರ ಸಂರಕ್ಷಣಾ ಸಂಸ್ಥೆ ಅದು ನೀವು ಅದೆಲ್ಲ ಯಾಕೆ ಹೇಳ್ತೀರಿ ಬೇಡ ಅಂತ ಒಂದು ಅಂತ ಮಾತಾಡಂಗಿಲ್ಲ ನೀವು ಅಲ್ಲ ಅಲ್ಲಿ ಇದೆ ನೋಡಿ ಎಂತ ಹೇಳಕ್ ಹೋದೆ ಎಳಸ್ಕೊಂಡಿಲ್ಲ ಅವರು ನೀವು ಸುಮ್ಮನೆ ಹೋಗ್ತಿರ್ಬೇಕು ಇಲ್ಲಿಂದ ಅಂತ ಗಲಾಟೆ ಮಾಡೋರು ಸರಿ ನಾನು ಸುಭಾಷ್ ಸರ್ ಬೇಡ ಸರ್ ಯಾಕೋ ಪರಿಸ್ಥಿತಿ ಸರಿಗಿಲ್ಲ ಅಂತ ದೂರ ಹೋದ್ ನಾವು ಕೂತಿದಿನಿ ತಕ್ಷಣ ಒಂದು ಫೋನ್ ಬಂತು ಸುರೇಶ್ ಗೌಡ ಅವನು ಬರಕ್ ಆಗಿಲ್ಲ ಅವನಿಗೆ ರಿಮೋಟ್ ಏರಿಯಾದಲ್ಲಿ ಫೋನ್ ಹೋಗ್ಲಿಲ್ಲ ಅವನನ್ನ ಹೇಳ್ಕೊಂಡೋಗಿ ಸ್ಟೇಷನ್ ಹಾಕಿದಾರೆ ಏನಾಯ್ತು ಅಂತ ಅದನ್ನ ಸುಭಾಷ್ ಹೇಳ್ತಾನೆ ಏನಾಯ್ತು ಅಂತ ಅಲ್ಲಿ ನಾನು ಫೋನ್ ಮಾಡ್ತಾ ಇದ್ದೀನಿ ಇವ್ ಸುಭಾಷ್ ಗೆಲ್ದೆ ಬರ್ತೀರಿ ಸರ್ ಬರಬೇಡಿ ಸರ್ ಯಾಕೆ ಅಂದ್ರೆ ನಮ್ದು ಆಯ್ತು ಅಹವಾಲ್ ಕೊಟ್ಟಿದ್ದೀವಿ ನಾವು ಅಲ್ಲಿ ಒಳಗ ಬಿಡ್ಲಿಲ್ಲ ಹೋಗ್ಲಿ ಅಹವಾಲು ಕೊಟ್ಟರೆ ಊರೋಗು ಬಿಡ್ಲಿಲ್ಲ ಆ ಸ್ಟೇಷನ್ ಅಲ್ಲಿ ಅವನು ಎದುರ್ಕಂಬಿಟ್ಟಿದ್ದ ಸುರೇಶ್ ಗೌಡ ಅಂತ ಅವನು ನಮ್ಮ ವರ್ಕರ್ ಆಗಿದ್ದಲ್ಲ ಆ ಸುರೇಶ್ ಅಲ್ಲ ಇನ್ನೊಬ್ಬ ಅಣಸಿಯವ್ರವರು ಅವರು ಎದ್ಕೊಂಬಿಟ್ಟಿದ್ದಾರೆ ಇವನು ಓಡೋಗಿ ನನಗೆ ಫೋನ್ ಮಾಡ್ತಾರೆ ಆಮೇಲೆ ಮಾಧವ್ ನಾಯ್ಕ ಹೋದ್ರೆ ಮಾಧವ್ ನಾಯಕನ ಹೊಸ ಪೊಲೀಸ್ ಗುರ್ತು ಮಾಡಲಿಲ್ಲ ಈಗೆಲ್ಲ ಗೊಂದಲ ಆಗೋಗ್ಬಿಡ್ತು ನಮಗೆ ನಮ್ಗೆ ಅಲ್ಲಿಂದ ತಪ್ಪಿಸ್ಕೊಂಡು ಓಡೋಗುವಂತ ಒಂದು ವಾತಾವರಣ ನನಗೆ ಇದು ಬಹಳ ಬೇಜಾರಾಯಿತು ಇದು ಸಂವಿಧಾನಾತ್ಮಕವಾಗಿ ಇರುವ ಪಬ್ಲಿಕ್ ಹಿಯರಿಂಗ್ ಇದು ಪಬ್ಲಿಕ್ ಸಾರ್ವಜನಿಕರಿಗಾಗಿ ಇರುವಂಥದ್ದು ಇದೆ ನಾವು ಎಲ್ಲಿಂದ ಬರ್ಬೋದು ಆದರೆ ನಾವು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮತ್ತೆ ಈ ಸಂಬಂಧಪಟ್ಟ ಕೆಲಸ ಮಾಡ್ತಿದ್ದೆವು ನಾವು ಹಾಲಕ್ಕಿಗಳು ಅಲ್ಲಿದರೆ ಹಾಗಾಗಿ ಕನ್ಸರ್ನ್ ಅಂತ ಅಂತೇಳಿ ನಾವು ಹೋಗಿದ್ದೀವಿ ಬೆಂಬಲ ಕೊಡೋದಕ್ಕೆ ಹೋಗಿದ್ದೀವಿ ನೋಡಿ ಇದರಲ್ಲಿ ಇಷ್ಟೇ ಇದ್ದಿದ್ದು ಇನ್ನೇನು ಇರಲಿಲ್ಲ ಇದನ್ನು ನಾನೆಲ್ಲ ನಿಮ್ಮ ವಾಟ್ಸಪ್ಗೆ ಅದರ ಇದ್ರದ್ದು ಪೂರ್ತಿ ಇದರದ್ದು ಫೈಲ್ ಹಾಕಿದ್ದೀವಿ ಎರಡನೇ ಪಾಯಿಂಟ್ ಇದ್ದು ಸದರಿ ಯೋಜನೆ ಅಲ್ಲಿಯ ಸ್ಥಳೀಯ ಮೀನುಗಾರರುಗಳನ್ನು ಒಕ್ಕಲಬ್ಬಿಸದೆ ಅವರ ಬದುಕಿಗೆ ತೊಡಕಾಗದಂತೆ ಪರ್ಯಾಯ ವ್ಯವಸ್ಥೆ ಮತ್ತು ಭದ್ರತೆಯನ್ನು ಒದಗಿಸುವಂತೆ ಯೋಜನೆ ಇದಾಗಿರಬೇಕು ಮೂರನೇದು ಯೋಜನೆ ಅಭಿವೃದ್ಧಿ ಅಭಿವೃದ್ಧಿಯಲ್ಲಿ ಸ್ಥಳೀಯ ನಿರುದ್ಯೋಗಿ ಮತ್ತು ಯುವ ಯುವಕರಿಗೆ ಉದ್ಯಾವಕಾಶ ನೀಡುವುದಲ್ಲದೆ ಕೌಶಲ್ಯ ತರಬೇತಿ ಮೂಲಕ ಅವರ ಬದುಕಿಗೆ ವಿಶೇಷ ಸೌಲಭ್ಯಗಳನ್ನು ಒದಗಿಸಬೇಕು ಮೇಲಿನ ಕ್ರಮಗಳನ್ನು ಹೊರತುಪಡಿಸಿ ಯೋಜನೆ ನಮಗೆ ಬೇಡ ಇದಲ್ದೇ ಇದ್ರೆ ನಮ್ಗೆ ಆ ಯೋಜನೆ ಬೇಡ ನಾವು ತಿಳಿಸಿದಂತೆ ಮೇಲಿನ ಕ್ರಮಗಳನ್ನು ಅನುಸರಿಸಿ ಈ ಯೋಜನೆಯನ್ನು ಕಾಲ್ತಗೊಳಿಸುವುದಾದರೆ ನಮ್ಮ ಸಂಸ್ಥೆ ಯೋಜನೆ ಅಭಿವೃದ್ಧಿ ಪರವಾಗಿ ನಮ್ಮ ಸಾಮರ್ಥ್ಯ ಇದೆ ಎಂದು ಈ ಮೂಲಕ ವಿನಂತಿಸುತ್ತೇವೆ ಇದು ಪರಿಸರ ಸಂರಕ್ಷಣಾ ಸಂಸ್ಥೆಯಿಂದ ಇದೆ ಸೊ ಇದರಲ್ಲಿ ಹಾಲಕ್ಕಿದು ಕೂಡ ಸ್ವಲ್ಪ ಅದೇ ತರ ಇದಾವೆ ಜನ್ಮಿ ಕುಣಿಬಿ ಇದನ್ನ ಕುಣಿ ಇವ್ರು ಹೇಳ್ತಾರೆ ಕುಣಿಬಿ ಸಮಾಜದ್ದು ಇವ್ರು ಹೇಳ್ತಾರೆ ಅಂಚೆ ಮಾಳು ಸಿದ್ಧಿ ಡಮಾಮಿ ಇದ್ರದ್ದು ಇದೆ ಗ್ರೀನ್ ಇಂಡಿಯಾದು ಇದೆ ಇದು ಎಲ್ಲ ಕಂಟೆಂಟ್ ಒಂದೇ ರೀತಿ ಇದೆ ನಾವು ಅವರಿಗೆ ಪ್ರೊಟೆಕ್ಷನ್ ಕೊಡಕ್ಕೆ ಹೋಗಿದ್ದೀವಿ ಅನ್ನುವಂಥದ್ದನ್ನ ಸೊ ಇದು ಕಂಟೆಂಟ್ ನಮಗೆ ನಮಗೆ ಇದ್ರ ಮೂಲಕವಾಗಿ ಒಂದು ಎರಡು ಸೆಕೆಂಡಲ್ಲಿ ಸಂಕ್ಷಿಪ್ತವಾಗಿ ಹೇಳ್ತೇನೆ ನಮಗೆ ದೌರ್ಜನ್ಯ ಆಗಿದೆ ಅಲ್ಲಿ ನನಗೆ ಅಂದ್ಕೊಂಡಿದ್ದ ಪ್ರಕಾರ ಅಲ್ಲಿ ಏನು ಕಿಣಿ ಬಂದರಾಗುತ್ತೆ ಆ ಬಂದರಿಂದ ನಮಗೆ ತೊಂದರೆ ಆಗುತ್ತೆ ಅಂತ ಥರ ಒಂದಷ್ಟು ಜನ ಕಾಣಿಸ್ತಿಲ್ಲ ನಮಗೆ ರೌಡಿಸಮ್ ಇತ್ತು ಗಲಾಟೆ ಇತ್ತು ಅಲ್ಲಿ ಬೇರೆ ಬೇರೆ ಕಡೆಯಿಂದ ಭಾಳ ಜನ ಬಂದಿದ್ರು ಮತ್ತೆ ಅಲ್ಲಿ ಬರಬೇಕಾದ್ರೆ ಒಂದಷ್ಟು ಜನಗಳು ಗಾಡಿಯಿಂದ ಇಳಿತಾ ಇದ್ರು ಯಾವುದೋ ಒಂದು ಶಕ್ತಿ ಪೂರ್ವಾಗ್ರಹ ಎಲ್ಲ ಯೋಜನೆ ಮಾಡ್ಕೊಂಡು ಬಂದಿದೆ ಅಂತ ಅದು ಬರದ ಎಲ್ಲರೂ ಹಕ್ಕುಗಳು ಆದರೆ ನಮ್ಗೆ ಅನ್ಸಿದ್ದೇನು ಅಂದ್ರೆ ಅಹವಾಲುಗಳನ್ನು ಕಂತೆ ಕಂತೆ ಇವ್ರು ಹಂಚ್ತಾ ಇದ್ರು ಅವ್ರು ಏನು ನೋಡ್ತಾ ಇರಲಿಲ್ಲ ಸೈನ್ ಮಾಡಿಬಿಟ್ಟು ಕೊಡ್ತಾ ಇದ್ರು ಈ ವ್ಯವಸ್ಥೆ ಇತ್ತು ನನಗೆ ನಮಗೆ ಮುಖ್ಯವಾಗಿ ಏನು ಅಂತೇಳಿದ್ರೆ ಸಂವಿಧಾನಾತ್ಮಕವಾಗಿ ನಾವು ಅಹವಾಲ್ನ ಸ್ವೀಕ ಕೊಡಲಿಕ್ಕೆ ನಮಗೆ ಹಕ್ಕಿತ್ತು ಅಲ್ಲಿ ಹೋಗಿದೆ ಹಕ್ಕು ಚ್ಯುತಿ ಆಗಿದೆ ನಮಗೆ ನನ್ನ ಅಹವಾಲನ್ನ ಕೊಡಲಿಕ್ಕೆ ಬಹಳ ನಾಲ್ಕು ಕಡೆ ಗಲಾಟೆ ಆಗಿದೆ ಎರಡನೇದಾಗಿ ನನಗೆ ಒಳಗಡೆ ಹೋಗಿ ರಾತ್ರಿ ಹತ್ತು ಗಂಟೆ ತನಕ ಹೆಚ್ಚು ಕಡಿಮೆ ಅಹವಾಲು ಸಲ್ಲಿಕೆ ಆಗಿದೆ ನಮ್ಮನ್ನ ಪೊಲೀಸರು ನೀವು ಹೋಗ್ಬಿಡಿ ಅಂದ್ರು ನನ್ನ ನಮಗೆ ಬೇಜಾರದು ಅಂದ್ರೆ ನಾವು ಇಷ್ಟು ದೂರದಿಂದ ಒಂದು ಅವ್ರಿಗೆ ಬೆಂಬಲ ಕೊಡಬೇಕು ಅಂತ ಹೋದಾಗ ನಮಗೆ ನಮ್ಮ ಅಹವಾಲನ್ನ ಮಂಡಿಸೋದಕ್ಕೆ ಅವಕಾಶ ಇಲ್ದಂಗೆ ಆಯ್ತಲ್ಲ ಇದು ಇದು ಇದನ್ನ ನಾವು ಖಂಡಿಸ್ತೇವೆ ಯಾರ್ಯಾರು ಇದ್ರ ಮೇಲೆ ಇನ್ನೆಲೆ ಇದ್ದಾರೆ ಅದು ಅವರು ರೆಕಾರ್ಡಲ್ಲಿ ಬಹುಶಃ ಖಂಡಿತ ಇರುತ್ತೆ ಯಾಕೆಂದ್ರೆ ಅಲ್ಲಿ ಆಡಳಿತ ಎಲ್ಲರೂ ರೆಕಾರ್ಡ್ ಮಾಡ್ತಿತ್ತು ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅವರು ಅವ ಅವ್ರ ಮೇಲೆ ಇದು ಮಾಡಬೇಕು ಅವ್ರನ್ನ ಹುಡುಕಿ ಅವ್ರ ಮೇಲೆ ಇದು ಮಾಡಬೇಕು ಅಂತ ನಾವು ಇದನ್ನು ಭಾಳ ನೊಂದಿದ್ದೀವಿ ಯಾಕೆಂದ್ರೆ ನಾವು ಹೋರಾಟಗಳಲ್ಲೇ ಪಾಲ್ಗೊಂಡವರು ನಾವು ಇದನ್ನು ಪೊಲೀಸ್ ಕೇಸ್ ಮಾಡೋದಕ್ಕೂ ನಾವು ತೀರ್ಮಾನ ಮಾಡಿದ್ದೀವಿ ಇದನ್ನು ಯಾಕೆ ಹೇಳಿದ್ರೆ ನಾವು ವಿರೋಧ ಮಾಡ್ಕೊಂಡು ಹೋಗಿದ್ರು ಕೂಡ ಅವ್ರು ಕೇಳುವಂತ ಹಕ್ಕಿಲ್ಲ ಯಾರಿಗೂ ನಮ್ಗೆ ಅಭಿವೃದ್ಧಿ ಬೇಕು ಅಂತ ಹೋಗ್ಬೋದಾಗಿತ್ತು ಅದಕ್ಕೆ ಅಹವಾಲು ಕರೆದಿರೋದು ಏನು ಅಂತ ಕೇಳೋದಕ್ಕೆ ಅಂದ್ರೆ ಅಂದ್ರೆ ಆ ಅಹವಾಲಲ್ಲಿ ಏನಾಗಿದೆ ಹೇಳಿದ್ರೆ ಒಂದು ದೊಡ್ಡ ಗುಂಪು ಆ ಅಹವಾಲಲ್ಲಿ ಇನ್ನೊಬ್ಬರಿಗೆ ಹೆದರಿಕೆ ಆ ಭಯವನ್ನ ಉಟ್ಸುವಂತ ರೀತಿಯಲ್ಲಿ ಏನಪ್ಪ ಅಕಸ್ಮಾತು ನಮ್ಗೆ ಹನುಮಂತ್ ಬೊಮ್ಮಗೌಡ ಹೇಳಿದ್ರು ಸರ್ ನಾನು ಅಲ್ಲಿ ಹೇಳೋ ಬಿಡೋ ಹೆದರಿಕೆ ಆಗುತ್ತೆ ನಾನು ಏನ್ ಹೇಳಿದ್ರು ಒಡೆದ್ಬಿಡ್ಬೋದು ಅನ್ನೋ ವಾತಾವರಣ ಇದೆ ಸರ್ ಮಾತಾಡಿದ್ರೆ ಭಯ ಆಗ್ತಾ ಇದೆ ಅಂತ ಹಾಗಾಗಿ ಭಯದ ವಾತಾವರಣವನ್ನ ಯಾರು ನಿರ್ಮಾಣ ಮಾಡಿದರೆ ಬಹುಶಃ ಅವರು ಆ ನಿರಾಶ್ರಿತ ಆಗುವಂತಹ ಜನಗಳ ಇರ್ಲಿಕ್ಕಿಲ್ಲ ಇದನ್ನ ಆಡಳಿತ ನೋಡಿ ಇದರ ಮೇಲೆ ತನಿಖೆ ಆಗಬೇಕು ಅಂತ ನಾವು ನಮ್ಮ ಎಲ್ಲಾ ಸಂಘಟನೆಗಳ ಮೂಲಕ ಒತ್ತಾಯಿಸುತ್ತಿದ್ದೇವೆ ಇವ್ರಿಗೇನು ಅನುಭವ ಆಯ್ತು ಸುಭಾಷ್ ಅವ್ರಿಗೆ ಏನು ಅನುಭವ ಆಯ್ತು ಹಂಚ್ಕೊಳ್ತಾರೆ ನಾವು ನಿನ್ನೆ ದಿನಕ್ಕೆ ಆ ಕನಿಬಂದೂರು ನಿರ್ಮಾಣದ ಅಹವಾಲುಗಳನ್ನ ಒಪ್ಪಿಸ್ಲಿಕ್ಕೆ ಅಂತೇಳಿ ಹೋಗಿದ್ದು ಹೋಗ್ತಾ ಇರ್ಬೇಕಾದ್ರೆ ತುಂಬಾ ಸಂತೋಷದಲ್ಲಿ ಹೋಗಿದ್ದು ಯಾಕಂದ್ರೆ ಇದು ಜಿಲ್ಲೆಯ ಸಮಸ್ಯೆ ಆ ಅದು ಎಷ್ಟು ಮಟ್ಟಿಗೆ ಅದು ಜನರಿಗೆ ಅನುಕೂಲಕರವಾಗಿದೆ ಮತ್ತೆ ಅದು ಅನನುಕೂಲವಾಗಿದೆ ಅನ್ನೋಂಥದ್ದನ್ನು ಮನಸ್ಸಲ್ಲಿ ಇಟ್ಕೊಂಡು ತುಂಬಾ ಖುಷಿಯಲ್ಲಿ ಆ ಒಂದು ಸಮುದಾಯಕ್ಕೆ ಬೆಂಬಲ ಕೊಡ್ಬೇಕಂತೇಳಿ ನಾವು ಇಲ್ಲಿಂದ ಹೋಗಿದ್ದು ಹೋಗಿದ ತಕ್ಷಣನೇ ಫಸ್ಟ್ ಅಟ್ಯಾಕ್ಟ್ ಅಂದ್ರೆ ಹಿಡ್ಕೊಂಡಿದ್ದೆ ನನ್ನ ಅಪ್ಲಿಕೇಶನ್ಗಳನ್ನ ನೀವು ಎಲ್ಲಿಂದ ಬಂದಿದ್ರಿ ನಿಮ್ಗೇನು ನಿಮ್ದೇನು ಹೋಗ್ತಾ ಇದೆ ಯಾಕೆ ಬೇಕಾಗಿತ್ತು ನಿಮ್ಗೆ ಹೊರಡಿ ನೀವು ಅಂತ ಹೇಳಿದ್ರು ನಾವು ಹೇಳಿದ್ವಿ ಇಲ್ಲಿ ನಿಮ್ಗೆ ಬೆಂಬಲ ಕೊಡ್ಲಿಕ್ಕೆ ನಾವು ಬಂದಿದ್ದು ಎಲ್ಲಿ ಕಾರವಾರದಲ್ಲಿ ಕನಿಬಂದರು ನಿರ್ಮಾಣ ಆಗ್ತಾ ಇದೆ ಅಲ್ಲಿ ನಮ್ಮ ಸಿದ್ಧಿ ಸಮುದಾಯ ಕಡಿಮೆ ಸಂಖ್ಯೆಯಲ್ಲಿ ಇದ್ರೂ ಕೂಡ ಕಾರವಾರದಲ್ಲಿ ಇರ್ತಾರೆ ಅದನ್ನು ಹೊರತುಪಡಿಸಿ ಇದ್ದಾರೆ ಅವ್ರಿಗೇನಾದ್ರೂ ಒಕ್ಕಲಿಪಿಸುವಂತ ಕೆಲಸ ಏನು ಆಗ್ತಾ ಇದೆ ಅಂತ ಹೇಳಿದ್ರೆ ಅದನ್ನು ತಡೆಗಟ್ಟಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಬಂದಿದ್ದೇವೆ ಅಂತ ಹೇಳಿ ನಾನು ಅವ್ರ ಎದರಲ್ಲಿ ಅದನ್ನ ಪ್ರಸ್ತಾವನೆ ಮಾಡಿದ್ದೆ ಮೇಲೆ ಪರಿಸರದ ಮೇಲೆ ಏನಾದ್ರೂ ಪರಿಣಾಮ ಆಗುತ್ತೆ ದುಷ್ಪರಿಣಾಮ ಏನಾದರೂ ಇದ್ರೆ ಅದು ಮಾಡೋದು ಬೇಡ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ ಮೇಲಿಂದ ಅಲ್ಲಿ ಇರುವಂತ ಅಲ್ಲ ಜಿಲ್ಲೆಯಿಂದ ಇಲ್ಲ ಸ್ಥಳೀಯವಾಗಿರುವಂತಹ ನಿರುದ್ಯೋಗ ಯುವಕ ಯುವತಿಯರಿಗೆ ಅನುಕೂಲ ಆಗ್ಬೇಕನ್ನುವಂಥದ್ದು ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಬಂದಿದ್ದೇವೆ ನಿಮ್ಗೆ ಬೆಂಬಲಿಸಲಿಕ್ಕೆ ಬಂದಿದ್ದೇವೆ ಅಂತ ಹೇಳಿ ನಿಮ್ಮ ಬೆಂಬಲ ನಮ್ಗೆ ಅಗತ್ಯತೆ ಇಲ್ಲ ಇಲ್ಲಿ ನಿಮ್ದು ಇದೆಲ್ಲ ನಮ್ದು ಯಾವ್ದು ನಿಮ್ದು ಬೇಡ ನಮ್ಗೆ ಆ ಕನಿ ಬಂದ್ರೆ ಆಗ್ಬಾರ್ದು ಅನ್ನೋಂಥದ್ದು ಉದ್ದೇಶ ನಮ್ದು ಅಂತ ಹೇಳಿದ್ರು ಆಯ್ತು ಹಾಗಾದ್ರೆ ನಮ್ಮ ಒಂದು ಉದ್ದೇಶಕ್ಕೆ ನಾವು ಅದನ್ನ ಹೇಳ್ತಾ ಇದ್ದೇವೆ ಇದಕ್ಕೆಲ್ಲ ಹಾನಿ ಆಗುತ್ತೆ ನಿಮ್ಗೆ ತೊಂದರೆ ಆಗುತ್ತೆ ಅಂತ ಹೇಳಿದ್ರೆ ಬೇಡ ಅನ್ನುವಂಥ ಉದ್ದೇಶನೇ ನಮ್ದಿದೆ ಇದೆ ಇದಕ್ಕೆಲ್ಲದಕ್ಕೂ ಕೂಡ ಅನುಕೂಲ ಇದೆ ಅನುಕೂಲ ಮಾಡಿಕೊಡ್ತಾರೆ ಅಂತ ಹೇಳಿದ್ರೆ ನಾವು ಅದಕ್ಕೆ ಸಮ್ಮತವಾಗಿದ್ದೇವೆ ಅನ್ನೋಂಥದ್ದು ವಿಚಾರಗಳನ್ನ ಅಲ್ಲಿ ಹೇಳಿದ್ವಿ ಅಲ್ಲಿಂದ ಒಂದ್ ಸ್ವಲ್ಪ ಗಲಾಟೆ ಆಗಿ ಮತ್ತೆ ಮುಂದೆ ಹೋದ್ವಿ ಅಲ್ಲಿ ಕೂಡ ಅಂದ್ರೆ ಪೊಲೀಸರು ಬಂದ್ಕೊಂಡು ಅದನ್ನ ಸರಿಪಡಿಸಿದ್ರು ತಿಳಿಪಡಿಸಿದ್ರು ಮತ್ತೆ ಮುಂದೆ ಹೋದ್ರು ಅಲ್ಲಿ ಕೂಡ ಇನ್ನೊಂದು ಗ್ಯಾಂಗ್ ನಾವು ಇದನ್ನ ಸಿಗ್ನೇಚರ್ ಹಾಕಿ ತಕೊಳ್ತೇವೆ ನಮ್ಗೆ ಅಲ್ಲಿ ಹೇಳ್ಕೊಳಿಕ್ ಅನುಕೂಲ ಇಲ್ಲ ಅಂತ ಹೇಳಿ ಕೂಡ ತಕ್ಷಣ ನಮ್ಮ ಅರ್ಜಿಯನ್ನ ಅವ್ರು ಕಿಸ್ಕೊಂಡ್ರು ನೀವ್ಯಾಕ್ ಬಂದಿದ್ರಿ ನಿಮ್ಗೆ ಅಂದ್ರೆ ಎಲ್ಲ ಒಂದ್ರ ಮೈ ಮೇಲೆನೆ ಬಂದ ಹಾಗೆ ಮಾಡ್ತಾ ಇದ್ರು ನಮ್ದು ಹೇಳೋದನ್ನ ಕೇಳಿ ನಾವು ಏನ್ ಬರ್ದಿದ್ದೇವೆ ಅನ್ನೋದನ್ನ ಓದಿ ಅಂತಾನು ನಾವೇ ಓದಿ ಹೇಳ್ತೇವೆ ಅಂತ ಹೇಳಿದ್ರು ಅದಕ್ಕೂ ಕೂಡ ಆಸ್ಪದ ಕೊಡುವಂತ ಸ್ಥಿತಿ ಅಲ್ಲಿ ನಾವು ಬೆಂಬಲಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ರು ಕೂಡ ನೀವು ಎಲ್ಲಿಂದನೋ ಬಂದಿದ್ದು ನೀವೆಲ್ಲ ಇದು ಹಾಳ ಹಾಕ್ಲಿಕ್ಕೆ ಬಂದಿದ್ರಿ ನೀವು ನಮ್ಮ ಬಟ್ಟೆ ಮೇಲೆ ಹೊಡಿಲಿಕ್ಕೆ ಬಂದಿದ್ರಿ ನೀವು ಆ ರೀತಿಯ ಮಾತುಗಳು ಬರ್ಲಿಕ್ಕೆ ಶುರು ಆದ್ರು ನಾವು ಎಷ್ಟು ಕನ್ವಿನ್ಸ್ ಮಾಡಿ ಅವ್ರಿಗೆ ಹೇಳ್ತಾ ಇದ್ರು ಕೂಡ ಅದ್ರ ಬಗ್ಗೆ ಇದಿಲ್ಲ ಅವರಿಗೆ ನೀವು ಬೇಡ ನಮ್ಗೆ ಆ ಕನಿ ಬಂದ್ರೆ ಬೇಡ ಅನ್ನುವಂಥದ್ದು ವಿಚಾರ ಆಯಿತು ನಮ್ಮಲ್ಲಿ ಕೂಡ ಅದೇ ಇದೆ ಅನ್ನುವಂಥದ್ದು ಉದ್ದೇಶಗಳಂದ್ರೆ ಅದು ಮೂರು ನಾಲ್ಕು ಕಡೆ ನಮ್ಗೆ ಅದೇ ರೀತಿಯ ಅನುಭವ ಅಲ್ಲಿ ಆಯ್ತು ಅಂದ್ರೆ ಅಲ್ಲಿ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ ಫಸ್ಟ್ ಎಂಟ್ರೆನ್ಸ್ ಇಂದ ಹಿಡಿದು ಒಳಗಡೆ ತನಕನೂ ಕೂಡ ಭದ್ರತೆ ಅವರ ಒಂದು ಇದಕ್ಕೇನೆ ಓಕೆ ಅಂತ ಹೇಳೋರ್ದು ಮಾತ್ರ ಅರ್ಜಿಗಳನ್ನ ಅವರು ಪರಿಶೀಲನೆ ಮಾಡ್ತಾ ಇದ್ರು ಅಲ್ಲಿ ಯಾರು ಪೊಲೀಸರಾಗ್ಲಿ ಅವ್ರು ಯಾರು ಕೂಡ ನೋಡೋದಿಲ್ಲ ಆಗಿದ್ರೆ ಅಲ್ಲಿ ಅಹವಾಲುಗಳನ್ನ ಯಾರಿಗೂ ಕೂಡ ನಮ್ಗೆ ಬೇಕಂತನೂ ಹೇಳ್ಬೋದು ಬೇಡ ಅಂತ ಕೂಡ ಹೇಳ್ಬೋದು ಅಲ್ಲಿ ನಮ್ಮ ನಮ್ಗೆ ಒಂದು ಅವಕಾಶ ಇರುತ್ತೆ ಬಟ್ ಅಲ್ಲಿ ನಮ್ಗೆ ಇದು ಈ ರೀತಿಯಲ್ಲಿ ಇದೆ ಅಂತೇಳಿ ಹೇಳ್ಕೊಳಿಗೂ ಕೂಡ ಅವಕಾಶ ಇಲ್ಲದ ಪರಿಸ್ಥಿತಿ ಅಲ್ಲಿ ಹೆಚ್ಚಾಗಿ ಕಂಡು ಬಂತು ನನ್ಗಂತೂ ಬೇಜಾರು ಅನಿಸ್ತು ಇಷ್ಟು ದೂರಿಂದ ನಾವು ಯಾಕೆ ಹೋದ್ವಪ್ಪ ಅಲ್ಲಿ ಆಕ್ಚುಲಿ ಇದು ನಾವು ಅವ್ರಿಗೆ ಪದೇ ಪದೇ ಹೇಳ್ತಾ ಇದ್ವಿ ಇದು ನಿಮ್ದಷ್ಟೇ ಅಲ್ಲ ಇದು ಜಿಲ್ಲೆಯ ಸಮಸ್ಯೆ ನಮಗೆಲ್ಲ ಹೇಳಲಿಕ್ಕೆ ಅವಕಾಶಗಳಿದೆ ಅಂದ್ರೆ ನೀವೇನು ಹೇಳ್ತೀರಿ ನೀವು ಯಲ್ಲಾಪುರದಲ್ಲಿ ಹೋಗಿ ಹೇಳ್ರಿ ನೀವು ಇಲ್ಲಿ ಹೇಳುವಂತ ಅವಶ್ಯಕತೆ ಇಲ್ಲ ಒಂಥರ ಬೇರೆ ಇದರಲ್ಲಿ ಅಂದ್ರೆ ಬೇಸರದ ಸಂಗತಿನೇ ಅಂತ ಅನಿಸ್ತು ನಾವು ಇಷ್ಟೆಲ್ಲ ಬೆಂಬಲ ಸಪೋರ್ಟ್ ಕೊಡ್ಲಿಕ್ಕೆ ಬಂದರೂ ಕೂಡ ಅದಕ್ಕೆ ನಮಗೆ ಒಳ್ಳೆ ಒಂದು ಅಭಿಪ್ರಾಯ ಸಿಕ್ಕಿಲ್ಲಲ್ಲ ಅನ್ನೋಂಥ ವಿಚಾರ ಕೂಡ ಅಲ್ಲಿ ತಿಳಿತು ನಿಜವಾಗ್ಲು ಹೇಳ್ಬೇಕಂತ ಹೇಳಿದ್ರೆ ಇಲ್ಲಿ ನಾವು ಕೊಟ್ಟಿರುವಂತ ಏನು ಮನವಿಗಳಿದೆ ಒಂದು ಪರಿಸರಕ್ಕೆ ಹಾನಿ ಆಗ್ಬಾರ್ದು ಅನ್ನೋಂಥದ್ದು ಬಂದಿದೆ ಕೊನೆಗೆ ಅಲ್ಲಿರುವಂತ ಯಾರು ಬುಡಕಟ್ಟುಗಳಿರ್ಬೋದು ಇಲ್ಲ ಮೀನುಗಾರಿದ್ದಾರೆ ಅವ್ರಿಗೆ ಒಕ್ಕಲಿ ಅನ್ನೋಂಥದ್ದು ಇದೆ ಮತ್ತೊಂದು ಏನಿದೆ ಅಂತ ಹೇಳಿದ್ರೆ ಸ್ಥಳೀಯವಾಗಿರುವಂತಹ ಯಾರು ಅದಕ್ಕೆ ಒಳಪಟ್ಟಿದ್ದಾರೆ ಅಂಥವರಿಗೆ ನಿರುದ್ಯೋಗಿಗಳಿಗೆ ಅವಕಾಶಗಳು ಸಿಗ್ಬೇಕು ಅಲ್ಲಿ ಉದ್ಯೋಗಗಳು ಸಿಗ್ಬೇಕು ಅನ್ನೋಂಥ ಈ ಮೂರು ಉದ್ದೇಶವನ್ನ ಹಿಡ್ಕೊಂಡು ಹೋಗಿದ್ದು ನಾವು ಇದರಲ್ಲಿ ಎಲ್ಲೂ ಕೂಡ ನೀವು ಅದನ್ನು ಮಾಡ್ಲೇಬೇಕು ಅನ್ನೋಂಥದ್ದು ನಮ್ಮ ಯಾವ ಮನವಿಯಲ್ಲಿ ಕೂಡ ಅಲ್ಲೇ ಮಾಡ್ಲೇಬೇಕು ಅನ್ನೋಂಥದ್ದು ಯಾವುದು ಕೂಡ ಇಲ್ಲ ತೊಂದರೆ ಆಗುತ್ತೆ ಅಂತ ಹೇಳಿದ್ರೆ ದಯವಿಟ್ಟು ನಮ್ಗೆ ಇದು ಅಂತ ಇರುವಂತದ್ದೇ ಇದೆ ಅನುಕೂಲ ನೀವು ಮಾಡ್ಕೊಡ್ತೀರ ವಾತಾವರಣ ನೋಡಿದ್ರೆ ಇಲ್ಲಿ ಬೆಂಬಲ ಕೊಡೋದು ಬೇಡ ಆಗಿತ್ತು ಅವ್ರ ಪಾಡಿಗೆ ಅವ್ರು ಏನಾದ್ರೂ ಮಾಡ್ಕೊಂಡು ಹೋಗ್ಲಿ ಅನ್ನುವಂತ ವಾತಾವರಣ ಕಾಣಿಸ್ತಾ ಇತ್ತು ಬಟ್ ನಾವ್ ಇಷ್ಟಕ್ಕೆ ಬಿಡುದಿಲ್ಲ ನಮ್ಮ ಉದ್ದೇಶ ಕರೆಕ್ಟ್ ಇದೆ ನಮ್ಮ ಉದ್ದೇಶ ನಮ್ದು ಸರಿ ಇದೆ ಅಂತೇಳಿ ಇವತ್ತು ನಾವಿಲ್ಲಿ ನಿಮ್ಮ ಎದುರಲ್ಲಿ ನಾವು ಕೂತ್ಕೊಂಡಿದ್ದೇವಂತ ಹೇಳ್ತೇವೆ ಜಿಲ್ಲಾಧ್ಯಕ್ಷರು ನಾವು ನಿನ್ನೆಗೆ ಅಂಕುಲ ಕಿಣಿ ಬಂದರು ಸಂಬಂಧ ನಮ್ಮ ಅಹವಾಲನ್ನು ನಾವು ಅಲ್ಲಿ ಕೊಡಲಿಕ್ಕೆ ಹೋದಾಗ ನಮಗೆ ದೊಡ್ಡ ಉದ್ದೇಶ ಇತ್ತು ಹೇಳಿದ್ರೆ ನಮ್ಮದು ಜೋಡ ತರಬೇತಿ ಎರಡು ಯೋಜನೆಗಳೇ ನಾವು ನಿರಾತ್ರಿತರಾಗಿದ್ದೀವಿ ಒಂದು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಸುಪಾಯ ಯೋಜನೆಯಿಂದ ಒಂದು ನಿರಾತ್ರಿತರಾಗಿದ್ದು ಒಂದು ಈಗ ಸದ್ಯ ನಮ್ಮದು ಅಣಸಿ ಮತ್ತು ಸುತ್ತಲಿನ ಪ್ರಧಾನಿ ಕಾಳಿ ಹುಲಿ ಯೋಜನೆಯಿಂದ ಸಾಕಷ್ಟು ಕುಟುಂಬಗಳನ್ನು ಬೇರೆ ಕಡೆ ಸ್ಥಳಾಂತರ ಮಾಡಿ ಅವರಿಗೆ ಯಾವ ರೀತಿ ಅನ್ಯಾಯ ಆಗ್ತಿದೆ ಅಂತ ಹೇಳಿ ನಾವು ಮನಗಂಡು ಅಲ್ಲಿ ನಮ್ಮ ಕಿಣಿ ಬಂದ್ರ ವ್ಯಾಪ್ತಿಯಲ್ಲಿ ನಮ್ಮ ಏನು ಬುಡಕಟ್ಟುಗಳಿದ್ದಾರೆ ನಮ್ಮ ಯಾರು ಆ ಇದ್ದಾರೆ ನಮ್ಮ ಮೀನುಗಾರರು ಇದ್ದಾರೆ ಅವ್ರಿಗೂ ಕೂಡ ಆ ರೀತಿ ತೊಂದರೆ ಬರಬಾರ್ದು ಬರಬಾರ್ದು ನಾವು ಯಾವ ರೀತಿ ಸುಖ ದುಃಖಗಳನ್ನು ಅನುಭವಿಸ್ತೀವಿ ಅದು ಅವರಿಗೆ ಆಗಬಾರ್ದು ಅಂತೇಳಿ ಹೇಳ್ದನ್ನು ಹೇಳಲಿಕ್ಕೆ ನಮ್ಮ ಮನವಿಯನ್ನು ಕೊಡ್ಲಿಕ್ಕೆ ನಾವು ಅಲ್ಲಿ ಹೋಗಿದ್ದು ಅದರಲ್ಲಿ ನೋಡಿ ಟೋಟಲಿ ವಾತಾವರಣ ನೋಡಿದಾಗ ಅದು ಆ ರೀತಿ ಪರಿಸ್ಥಿತಿ ಇಲ್ಲಾಗಿತ್ತು ನಾವು ಘಟ್ಟದ ಮೇಲಿನವರು ಬೇರೆ ಜೋಡದವರು ಬೇರೆ ಯಲ್ಲಾಪುರದವರು ಬೇರೆ ಹೊನ್ನಾವರದವ್ರು ಬೇರೆ ಅಂಕುಲದವರು ಬೇರೆ ಆ ರೀತಿ ಅವರಲ್ಲಿ ಮನಸ್ಸಿನಲ್ಲಿ ಇತ್ತು ನಾವೆಲ್ಲ ನಾವೆಲ್ಲ ಅಲ್ಲಿ ಹೋಗಿದ್ದು ಸಮಗ್ರವಾಗಿ ನಮ್ಮದು ಉತ್ತರ ಕನ್ನಡ ಜಿಲ್ಲೆ ನಮ್ಮ ನಮ್ಮ ಜಿಲ್ಲೆ ಈ ನಮ್ಮ ಜಿಲ್ಲೆಗೆ ಯಾವುದೇ ಯೋಜನೆ ಬಂದರೂ ಕೂಡ ನಮ್ಗೆ ಜನಕ್ಕೆ ಸ್ಥಳೀಯವಾಗಿ ಜನಕ್ಕೆ ಅನುಕೂಲ ಆಗ್ತಕ್ಕಂಥ ಯೋಜನೆಗಳಲ್ಲಿ ಬರಲಿ ಅಂತೇಳಿ ನಮ್ಮೆಲ್ಲರ ಉದ್ದೇಶ ಆಯ್ತು ಅದನ್ನು ನಾವು ಹೇಳಲಿಕ್ಕೆ ಅಲ್ಲಿ ಹೋಗಿದ್ದು ಆದ್ರೆ ಅಲ್ಲಿ ಪರಿಸ್ಥಿತಿ ಆ ರೀತಿ ಇಲ್ಲ ಆಗಿತ್ತು ನಾವು ನೋಡಿದಾಗ ನಮ್ಮ ಜೊತೆಲಿ ಒಬ್ಬ ಒಬ್ಬ ಹುಡುಗ ಹೋಗಿದ್ದ ಸುರೇಶ್ ಗೌಡ ಅಂತ ಹೇಳಿ ವಣಿಸಿ ಒಬ್ಬ ಹುಡುಗ ಹೋಗಿದ್ದ ಅವನ ಕಲ್ಲಿ ಹೇಗೆ ಸಾಧಾರಣ ಇದೇ ಒಂದು ಎಂತ ಒಂದು ಅರ್ಜಿ ಇತ್ತು ಅದನ್ನು ನೋಡಿಕೊಂಡು ಅವ್ರ ಇದನ್ನು ಯಾಕೆ ನೀವು ತಗೊಂಡು ಬಂದಿರಿ ಅಂತ ಹೇಳಿ ಪಾಪ ಹಿಡ್ಕೊಂಡು ಸುಮಾರು ಹದಿನೈದು ಇಪ್ಪತ್ತು ಮೂವತ್ತು ನಲವತ್ತೈದು ಜನ ಸೇರ್ಕೊಂಡು ಪಾಪ ಅವರಿಗೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಅಲ್ಲಿ ಬರಬೇಕಾಯ್ತು ಅಲ್ಲಿ ಪೊಲೀಸ್ ತನಗೆ ಕುತ್ಕೊಂಡು ಇಟ್ಟರು ಇಟ್ಟಿದ್ರು ಅವರಿಗೆ ಕಡೆಗೆ ನಾನು ಮಧವನಾಗ್ ಸರ್ ಹೋಗಿ ಅವರಿಗೆ ಹೇಳ್ಕೊಂಡು ಪಿ ಎಸ್ ಆಗಿ ಹೇಳ್ಕೊಂಡು ಕಡೆಗಲ್ಲಿಂದ ಬಿಡಿಸ್ಕೊಂಡು ಬಂದಿದ್ದೀವಿ ಆದರೆ ಈ ರೀತಿ ನಾವು ನಾವೇನು ಅವರು ಅಲ್ಲಿ ಏನು ಇದ್ದೀವಿ ಅಲ್ಲ ಅವರು ನಮ್ಮವರೇ ಮೀನುಗಾರರು ನಮ್ಮವರು ಹಾಲಿಕೆಗಳು ನಮ್ಮವರು ಅವರ ಸುಖ ದುಃಖ ಬೇರೆ ನಮ್ಮ ಸುಖ ದುಃಖ ಬೇರೆ ಅಲ್ಲ ನಾವು ಅವರಿಗೇನು ಸುಖ ದುಃಖ ನಮಗೇನು ಸುಖ ಇಲ್ಲ ಅದು ಅವ್ರಿಗೂ ಕೂಡ ಆರ್ಥಿಕ ಸುಖ ದುಃಖ ಇದ್ದಾಗ ಈ ಈ ರೀತಿ ಅವರು ನಮ್ಮನ್ನು ನೋಡ್ಕೊಂಡಿದ್ದಲ್ಲಿ ನನಗೆ ಸರಿಕೊಂಡಿಲ್ಲ ಮಹೇಂದ್ರ ಸರ್ ಮೇಲೆ ಅವರು ನೋಡಿದ್ರೆ ಮಾತಾಡೋದು ನೋಡಿದರೆ ಅಲ್ಲಿ ನೋಡ್ತಿದ್ದು ನೋಡಿದೆ ನಾನು ಅಲ್ಲಿ ಏನೇನು ಮಾತಾಡ್ಕೊಂಡು ಬಿಡ್ತಿದ್ರು ಅವರು ಹೊಡಿಲಿಕ್ಕೆ ಬಂದರು ಆ ಮಟ್ಟಕ್ಕೆ ಬಂದರು ಸರ್ ಅವ್ರು ಅಲ್ಲಿ ಅಲ್ಲಿಗೆ ಅವರು ಬಹಳ ನಮಗೆ ಬೇಜಾರಾಯಿತು ಯಾಕೆ ನಾವು ಅವ್ರಿಗೆ ಬೆಂಬಲ ಮಾಡ್ಲಿಕ್ಕೆ ಹೋದಾಗ ಅವರ ಜನ ನಾವು ಕೂಡ ಅವರ ಜನ ಇದ್ದಾಗ ನಾವು ಅವರು ಬೆಂಬಲ ಬೆಂಬಲ ಮಾಡ್ಲಿಕ್ಕೆ ಹೋದಾಗ ನಮ್ಗೆ ಯಾವ ರೀತಿ ಅವ್ರು ನೋಡ್ಕೊಂಡಿದ್ದು ಸರಿ ಇಲ್ಲ ಅವರು ಮತ್ತು ಅವರು ನಾವು ಕಾರ್ವಾರದವರು ಜೋಡಾದವರು ಆ ಭೇದ ಭಾವ ಮಾಡ್ಕೊಂಡು ನನಗಂತೂ ಸರಿ ಕಾಣಿಸಿಲ್ಲ ಸರ್ ಅದು ಸರಿಯಲ್ಲ ನಾವು ಇದರಲ್ಲಿ ಮನವೇಲೇ ಬರ್ತೀನಿ ಸರ್ ಇದನ್ನ ಮ ಸ್ಥಳೀಯ ಮನವಿಯಲ್ಲಿ ಸ್ಥಳೀಯರ ಒಪ್ಪಿಗೆ ಇಲ್ಲದೆ ಕೇಳಿ ಬಂದರೂ ನಿರ್ಮಾಣ ಮಾಡಲು ನಮ್ಮ ವಿರೋಧ ಇರುವ ಬಗ್ಗೆ ಅಂತೇಳಿ ನಾ ಬರ್ತೀನಿ ಸರ್ ಅವರ ಒಪ್ಪಿಗೆ ಇದ್ರೆ ನೀವು ಮಾಡಿರಿ ನಮ್ ನಾವು ಮಾಡಿ ಮಾಡಲಿ ಮಾಡ್ರಿ ಅಂತ ಹೇಳಿ ಹೋಗದವ್ರು ಅಲ್ಲಿಗೆ ಆ ಲೋಕಲ್ ಜನ ವ್ಯಾಪ್ತಿಯಲ್ಲಿ ಜನ ಬರ್ತಾರೆ ಅವರ ಒಪ್ಪಿಗೆ ಇದ್ರೆ ನೀವು ಇದ್ದರೆ ಮಾತ್ರ ಮಾಡ್ರಿ ಅಂತ ನಾವು ಹೇಳಿಕ್ಕೆ ಹೋಗಿದ್ದೆ ಲಾಸ್ಟ್ ಅಲ್ಲಿ ಮುಂದೆ ಬರ್ತೀನಿ ಸರ್ ಈ ಮಿಲಿನ ಕ್ರಮಗಳನ್ನು ಹೊರತುಪಡಿಸಿರುವ ಯೋಜನೆ ನಮಗೆ ಬೇಡವೇ ಬೇಡ ಆದರೆ ಮಿಲಿನ ಕ್ರಮಗಳನ್ನು ಅನುಸರಿಸಿ ಯೋಜನೆ ವ್ಯಾಪ್ತಿಯ ಜನರ ಸಹಮತದಂತೆ ಅಂತ ಹೇಳಿ ಬರ್ದೇನೆ ಆದ್ರೆ ಅದು ಆ ರೀತಿ ಆಗಿತ್ತು ಆದ್ರೆ ನಮ್ದು ಈಗಲೂ ನಾ ಹೇಳ್ತೇನೆ ಗಿಡ ಬಂದ್ರಿಗೆ ಆ ಜನರದ್ದು ಯಾವ ರೀತಿ ವಿರೋಧ ಇದೆ ನಮ್ದು ಕೂಡ ಅದಕ್ಕೆ ಸಂಪೂರ್ಣ ವಿರೋಧ ಇದೆ ಅದು ಜನ ವಿರೋಧಿ ಆದ್ರೆ ಅದು ಅದೇ ಆಗೋದು ಹಂಡ್ರೆಡ್ ಪರ್ಸೆಂಟ್ ಬೇಡವೇ ಬೇಡ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೇನೆ